ಜ್ಯುವೆಲ್ಲರ್ಸ್ ತುಂಬ ಕಡಿಮೆ ನಾನು ತಗೊಳ್ಳೋದು.
ಒಂದು ಟ್ರೈ ಮಾಡುವ ಅಂತೇಳಿ ನಾನು ಟ್ರೈ ಮಾಡಿದೆ.
ಆದರೆ ಇನ್ಸ್ಟಾ ನೋಡೋದು ಯಾವ ರೀತಿ ಇದೆ ಅಂತೇಳಿ ನಾನು ಇವತ್ತು ಓಪನ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸೊಬ್ಬರು ವಿಡಿಯೋ ನೋಡ್ತಿದ್ದಾರೆ ಮರೀದೆ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದರೂ ನೀವು ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.
ನನಗೆ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ.
ಸ್ವಲ್ಪ ಕಡಿಮೆ ರೇಟಲ್ಲಿ ಡ್ರೆಸ್, ಪ್ರತಿಯೊಬ್ಬರಿಗೂ ಡ್ರೆಸ್ ಇಷ್ಟ ಆಗತ್ತೆ.
ನಾನು
ಡ್ರೆಸ್ ಆಗಲಿ ಯಾವುದೇ ಐಟಮ್, ಚಿಕ್ಕ ಚಿಕ್ಕ ಐಟಮ್ಗಳು ನನಗೆ ತುಂಬ ಇಷ್ಟ ಆಗ್ಬೋದು. ದೊಡ್ಡ ಐಟಮ್ಸ್ ಏನು ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಚಿಕ್ಕ ಚಿಕ್ಕ ಐಟಮ್ ನಮ್ಮ ಕೈಯಲ್ಲಿ ಎಷ್ಟು ದುಡ್ಡು ಇರುತ್ತೆ ಆ ದುಡ್ಡಿಗೆ ಎಷ್ಟು ಎಲ್ಲಿ ಸಿಗುತ್ತೆ ಅಂತ ನಾನು ಸ್ವಲ್ಪ ಸರ್ಚ್ ಮಾಡೋದು ಜಾಸ್ತಿ. ದೊಡ್ಡ ದೊಡ್ಡ ಶಾಪ್ಗೆ ಆಗಲಿ ಆ ಥರ ಹೋಗಲ್ಲ, ಕಡಿಮೆ ಪ್ರೈಸಿದ್ದು ಯಾವುದೇ ಇಷ್ಟಪಡ್ತೀನಿ. ಹಾಗೆ ನನಗೆ ಡ್ರೆಸ್ ಅದು ನೋಡಿದರೆ ಚೆನ್ನಾಗಿದ್ದರೆ ಅಂತೇಳಿ ನಾನು ಅಂದ್ಕೊಂಡಿದ್ರೆ ನನಗೆ ತಗೊಳ್ಳೇಬೇಕು, ಯಾವ ರೀತಿ ಇದೆ ಅಂತೇಳಿ ನಾನು ಸರ್ಚ್ ಮಾಡಿ ಒಂದೆರಡು ಸಲ ನಾನು ತಗೋತೀನಿ. ಒಂದೆರಡು ಸಲ ನಾನು ಆಲ್ರೆಡಿ ಬುಕ್ ಮಾಡಿ ತಗೊಂಡಿದ್ದೇನೆ. ಚೆನ್ನಾಗಿತ್ತು, ಕ್ವಾಲಿಟಿನೂ ಚೆನ್ನಾಗಿತ್ತು, ಸೂಪರಾಗಿತ್ತು ಡ್ರೆಸ್. ನಾನು ಇನ್ಸ್ಟಾಗ್ರಾಮ್ ಲಿಂಕಿಂದ ತಗೊಂಡಿದ್ದು ಮುಂಚೆ. ಇದು ನಾನು ಇದನ್ನು ಹಾಗೆಯೇ ಇನ್ಸ್ಟಾಗ್ರಾಮಲ್ಲಿ ನನಗೆ ಸಿಕ್ಕಿದ್ದು ಲಿಂಕ್. ನಾನು ಅದನ್ನು ಫ್ಲಿಪ್ಕಾರ್ಟಲ್ಲಿ ಬಂದಿತ್ತು. ಇದು ಮಾತ್ರ ಇನ್ಸ್ಟಾಗ್ರಾಮಲ್ಲಿ ಇತ್ತು ಲಿಂಕ್. ಹಾಗೆಯೇ ಹೋಗ್ತಾ ಹೋಗ್ತಾ ಫ್ಲಿಪ್ಕಾರ್ಟಿಗೆ ಹೋದೆ. ಇವಾಗ ನಾನು ಡ್ರೆಸ್ಸನ್ನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಬಂದಿದೆ ಅಂತೇಳಿ. ನಂಗೆ ಗೊತ್ತಿಲ್ಲ, ನಾನು ನೋಡಿ ಫಸ್ಟ್ ಟೈಮ್ ಓಪನ್ ಮಾಡ್ತಾ ಇರೋದು ಇವಾಗ, ಯಾವ ರೀತಿ ಇದೆ ಅಂತೇಳಿ ನೋಡ, ಯಾವ ರೀತಿ ಇದೆ ಅಂತೇಳಿ ಓಪನ್ ಮಾಡ್ತಾ ಇದ್ದೇನೆ. ಓಪನ್ ಇಷ್ಟ ಚೆನ್ನಾಗಿದೆ ಅಂತ ಅಂದ್ಕೋತೀನಿ, ಯಾಕೆಂದರೆ ನಾನು ಮುಂಚೆನೇ ತಗೊಂಡಿದ್ದು ಚೆನ್ನಾಗಿತ್ತು ಡ್ರೆಸ್. ಅದಕ್ಕೋಸ್ಕರ ನನಗೆ ಇದು ಯಾವ ರೀತಿ ಬರುತ್ತೆ ಗೊತ್ತಿಲ್ಲ. ಬ್ಲೂ ಕಲರ್ ಇದೆ, ಬ್ಲೂ ಕಲರ್ ನೋಡಿ. ಶಾಲ್ ಈ ರೀತಿ ಇದೆ, ಶಾಲ್ ಇದೆ ನೋಡಿ, ಶಾಲ್ ಇದೆ ಅಲ್ವಾ. ಇದು ಟಾಪ್ಸ್ ಗೊತ್ತಿಲ್ಲ, ಆದರೆ ಪ್ಲೈನ್ ಇದೆ. ಪ್ಲೈನ್ ಅಂದರೆ ಅದರಲ್ಲಿ ನಮ್ಮದು ಇದರಲ್ಲಿ ಡಿಸೈನ್ ಇದೆ ಅಲ್ವಾ, ಡಿಸೈನು ಶಾಲಲ್ಲಿದೆ. ಈ ಥರ ಬಂದುಬಿಟ್ಟು ನೋಡಿ, ಈ ಥರ ಹಾಕುವಂಥದ್ದು. ಈ ಥರ ಡಿಸೈನ್ ಶಾಲಲ್ಲಿ ಕೊಟ್ಟಿದ್ದಾರಲ್ವ, ಅದಕ್ಕೋಸ್ಕರ ಇದು ಈ ಥರ ಬಂದಿದೆ ನೋಡಿ. ತುಂಬ ಲಾಂಗ್ ಇದೆ, ಬಟ್ ಕ್ವಾಲಿಟಿ ಚೆನ್ನಾಗಿದೆ. ಅತಿ ಕಡಿಮೆ ಬೆಲೆಯಲ್ಲಿ ಲಾಂಗ್ ಇದೆ. ಕೆಳಗೆ ಈ ಥರ ಇದೆ ನೋಡಿ, ಪ್ಯಾಂಟನ್ನು ಯೂಸ್ ಮಾಡ್ಕೋಬೋದು, ಅಂದರೆ ಲಾಂಗ್ ಇದೆ ನೋಡಿದ್ರಲ್ಲ, ಓಕೆನಾ? ಈ ಡ್ರೆಸ್ ನೋಡಿದ್ರಲ್ಲ. ಇನ್ನೊಂದು ಬಂದುಬಿಟ್ಟು ಅದರೊಟ್ಟಿಗೆ ಡ್ರೆಸ್ಸಿಗೆ ಮ್ಯಾಚ್ ಆಗುತ್ತೆ ಅಂತೇಳಿ ನಾನೊಂದು ಇನ್ನೊಂದು ಜ್ಯುವೆಲ್ಲರ್ಸ್ ತರಿಸಿದೆ. ಜ್ಯುವೆಲ್ಲರ್ಸ್ ತುಂಬ ಕಡಿಮೆ ನಾನು ತಗೊಳ್ಳೋದು, ಆದರೆ ಎಷ್ಟು ಇದರಲ್ಲಿ ನೋಡುವಾಗ ನನಗೆ ಇದಕ್ಕೆ ಮ್ಯಾಚಿಗೇನೋ ಇಲ್ಲಿ ತುಂಬ ಬೋರ್ ಅನಿಸುತ್ತಲ್ಲ ಇಲ್ಲಿ ಕುತ್ತಿಗೆ ಹತ್ರ, ಅದಕ್ಕೆ ಇದಕ್ಕೆ ಮ್ಯಾಚ್ ಆಗೋ ಥರನೇ ತಗೊಂಡಿದ್ದು. ನೋಡುವ ಇದು ಯಾವ ರೀತಿ ಬಂದಿದೆ ಅಂತೇಳಿ. ಫ್ಲಿಪ್ಕಾರ್ಟಿಂದ, ಇದು ಕೂಡ ಫ್ಲಿಪ್ಕಾರ್ಟಿಂದ. ಇದು ಗೊತ್ತಿಲ್ಲ ನನಗೆ ಯಾವ ರೀತಿ ಬಂದಿದೆ ಅಂತೇಳಿ. ಡ್ರೆಸ್ ನೋಡಿದ್ರಲ್ಲ, ಚೆನ್ನಾಗಿತ್ತು, ಡ್ರೆಸ್ ಚೆನ್ನಾಗಿದೆ. ಮುಂಚೆನೊಂದು ನಾನು ತಗೊಂಡಿದ್ದೇನೆ ಎರಡು, ತುಂಬ ಚೆನ್ನಾಗಿದೆ. ನೀವು ವೀಡಿಯೋಸ್ ಎಲ್ಲ ನೋಡಿರ್ಬೋದು, ಓಕೆನಾ? ವೀಡಿಯೋಸಲ್ಲಿ ಹಾಕಿದ್ದೀನಿ ನಾನು ಆ ಡ್ರೆಸ್ಸು. ಇದೊಂದು ಜ್ಯುವೆಲರ್ಸ್ ತಗೊಂಡೆ ನಾನು. ನೋಡಿ, ಇದರಲ್ಲಿ ಯಾವ ಯಾವ ಇದು ಮಾತ್ರ ಗ್ರೀನ್ ಬಂದಿದೆ ನನಗೆ. ಇದು ಗ್ರೀನ್ ಬಂದಿದೆ. ನಾನು ನಿಜವಾಗ್ಲೂ ಇದಕ್ಕೆ ಗ್ರೀನಲ್ಲಿ ನಾನು ಬುಕ್ ಮಾಡಿಲ್ಲ, ಯಾಕಂತ ಗೊತ್ತಿಲ್ಲ. ಗ್ರೀನ್ ಕಳಿಸ್ಕೊಟ್ಟಿದ್ದಾರೆ, ನಾನು ಇವಾಗಲೇ ಓಪನ್ ಮಾಡಿದ್ದು. ಇದು ನನಗೆ ಗ್ರೀನ್ ಬಂದಿದೆ, ಪರವಾಗಿಲ್ಲ. ಗ್ರೀನ್ ಬಂದ್ರೂ ಪರವಾಗಿಲ್ಲ, ಬೇರೆ ಡ್ರೆಸ್ಸಿಗೆ ಆಗುತ್ತೆ, ನನಗೆ ವೇಸ್ಟ್ ಆಗಲ್ಲ. ವೇಸ್ಟ್ ಆಗಲ್ಲ, ಯಾಕಂದರೆ ಇದು ಪರವಾಗಿಲ್ಲ. ಅದಕ್ಕೆ ನೋಡಿ, ಇದರ ನಾನು ಸ್ಟೋನ್ ನೋಡಿ ತಗೊಂಡಿದ್ದು, ಆದರೆ ಚೆನ್ನಾಗಿದೆ. ಸ್ಟೋನ್ ಹೆಂಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಆದರೆ ಇದು ಕಿವಿದು ನೈಸ್. ಈ ಡ್ರೆಸ್ಸಿಗೆ ಇದು ಚೆನ್ನಾಗಿ ಕಾಣುತ್ತೆ. ಆದರೆ ಕಲರ್ ಚೇಂಜ್ ಆಗಿದೆ, ಚೇಂಜ್ ಆದರೂ ಪರವಾಗಿಲ್ಲ. ಇಲ್ಲಿ ಬೋರ್ ಇರುತ್ತಲ್ಲ, ಅದಕ್ಕೆ ನೋಡಿ ಇದು ಸೂಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಥರ ತಗೊಂಡಿದ್ದು. ಇದು ಕಡಿಮೆ, ಇನ್ನು 200 ಎಷ್ಟು ಅಷ್ಟೇ. ಚೆನ್ನಾಗಿದೆ ಇದು ಮಾತ್ರ. ಇವಾಗ ಓಪನ್ ಮಾಡಿದ್ದಲ್ವ, ಸ್ವಲ್ಪ ಇದನ್ನಿಸುತ್ತೆ, ಆದರೆ ಸ್ವಲ್ಪ ತುಂಬ ಚೆನ್ನಾಗಿದೆ, ಶೈನಿಂಗ್ ಶೈನಿಂಗ್ ಆಗಿದೆ. ತುಂಬ ಕಡಿಮೆ ಬೆಲೆಯಲ್ಲಿ. ಅಂದರೆ ನಾವು ಡೈಲಿ ಇದೇ ಹಾಕ್ತಾ ಇರಲ್ಲಲ್ಲ, ನಾವು ಡೈಲಿ ಇದೇ ಹಾಕಿದರೆ ಕಷ್ಟ. ನಿಮಗೂ ಬೇಕಂದರೆ ತಗೊಳ್ಳಿ, ಚೆನ್ನಾಗಿದೆ.
ಕಲ್ಲು ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಇಷ್ಟು ಕಡಿಮೆ ಪ್ರೈಸಲ್ಲಿ ನಮಗೆ ಸಿಗಲ್ಲ ಎಲ್ಲಿನೂ, ಯಾಕಂದರೆ ಅಂಗಡಿಯಲ್ಲಿ ಹೋದ್ರೂ ಇದಕ್ಕೆಲ್ಲ ರೇಟ್ ಜಾಸ್ತಿ ಇರುತ್ತೆ. ಮತ್ತು ಈ ಥರ ಗೋಲ್ಡ್ ಕಲರು ಇದ್ರ ಈ ಥರ ಬಂದರೆ ಗೋಲ್ಡ್ ಕಲರ್ ಬಂದರೆ ಅದನ್ನು ಅಷ್ಟು ಚೆನ್ನಾಗಿ ಕಾಣಲ್ಲ, ಯಾಕಂದರೆ ಅದೊಂಥರ ವೇಷ ಕಾಣುತ್ತೆ. ನನಗೆ ತುಂಬ ವೇಷ ಕಾಣೋದು ಇಷ್ಟ ಇಲ್ಲ, ಯಾಕಂದರೆ ಸಿಂಪಲಾಗಿ ಕಾಣೋದೇ ಇಷ್ಟ. ಆ ಡ್ರೆಸ್ಸಿಗೆ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಟೈಮು ನಾನು ಹಾಕಿ ನೋಡ್ತೀನಿ. ಚೆನ್ನಾಗಿದೆಲ್ಲ, ಕಿವಿದು ಚೆನ್ನಾಗಿದೆ. ನೀವು ತಗೊಳ್ಳಿ. ನಮಗೆ ಕಡಿಮೆ ಪ್ರೈಸಲ್ಲೇ ಸಿಗಬೇಕು, ನಮಗೆ ತುಂಬ ದುಡ್ಡು ಕೊಟ್ಟು ತಗೊಳಕ್ಕಾಗಲ್ಲ. ಮಿಡ್ಲ್ ಕ್ಲಾಸ್ ನಾವು ಎಲ್ಲಿ ಕಡಿಮೆ ರೇಟಿಗೆ ನಾವು ಸಿಗುತ್ತಾ ಆ ಥರ ನೋಡ್ತೀವಿ ಅಲ್ವ, ಅದಕ್ಕೋಸ್ಕರ ನಾನು ಅದೇ ರೀತಿ ಸರ್ಚ್ ಮಾಡೋದು, ಎಲ್ಲಿಯಾದರೂ ಕಡಿಮೆ ಪ್ರೈಸಲ್ಲಿ ಸಿಗುತ್ತಾ ನೋಡ ನೋಡ ಅಂತೇಳಿ. ಹಾಗೆಯೇ ಡ್ರೆಸ್ಸೂ ಹಾಗೆಯೇ ತುಂಬ ತೊಗೊಂಡೆ ನಾನು, ಆನ್ಲೈನಲ್ಲಿ ತೊಗೊಂಡಿದ್ದೇನೆ, ಚೆನ್ನಾಗೇ ಬಂದಿದೆ ಒಂದಕ್ಕೊಂದು. ಕೆಲವರು ಹೇಳ್ತಾರೆ ಚೆನ್ನಾಗಿರಲ್ಲ ಅಂತೇಳಿ, ಆದರೆ ಚೆನ್ನಾಗಿ ಬಂದಿದೆ. ನಾನು ಆರ್ಡ್ರ್ ಕೊಟ್ಟಿದ್ದು ಯಾವುದು ವೇಸ್ಟ್ ಆಗಿಲ್ಲ ಅಂತೂ ಹೇಳಬೇಕು ಅಂದರೆ ನಾನು ಶಾಪಲ್ಲಿ ತಗೊಳ್ಳುವಾಗಲೇ ಸ್ವಲ್ಪ ವೇಸ್ಟ್ ಆಗೋದು ಜಾಸ್ತಿ. ಕೆಲವೊಂದು ಸರಿ ಸೈಜು ಅಲ್ಲಿ ನೋಡೋಕ್ಕಾಗಲ್ಲ, ಹಾಗೆ ಇಲ್ಲಿ ಇದರಲ್ಲಿ ನಾವು ಬುಕ್ ಮಾಡಿದ್ದು ಕರೆಕ್ಟಾಗಿ ಬಂದುಬಿಡುತ್ತೆ, ನಮ್ಮ ಸೈಜಲ್ಲೇ ಬಂದುಬಿಡುತ್ತೆ. ನಾವು ಯಾವ ಸೈಜ್ ಹಾಕಿದ್ದೇವೋ ಅದೇ ಸೈಜ್ ಕೊಟ್ಟು ಕಳಿಸ್ತಾರೆ. ನಾನು ಪ್ರಮೋಟ್ ಮಾಡ್ತಾಯಿಲ್ಲ, ಆದ್ರೂ ಸ್ವಲ್ಪ ಚೆನ್ನಾಗಿದೆ, ಡ್ರೆಸ್ಸೂ ಚೆನ್ನಾಗಿದೆ. ನೋಡಿದ್ರಲ್ಲ, ನೋಡಿದ್ರಲ್ವ ಎಷ್ಟು ಚೆನ್ನಾಗಿದೆ ಅಂದರೆ, ತುಂಬ ಚೆನ್ನಾಗಿದೆ ಅಂದರೆ ಕಂಫರ್ಟೇಬಲ್ ಇದೆ. ಕಲರ್ ಸ್ವಲ್ಪ ಗ್ರೀನ್ ಇದೆ, ಆದರೂ ಪರವಾಗಿಲ್ಲ, ಸಾರಿಗೆಲ್ಲ ಆಗುತ್ತೆ. ಇದಕ್ಕೆ ಆಗಿಲ್ಲ ಅಂದರೂ ಮ್ಯಾಚಿಂಗ್ ಇದಕ್ಕೆ ಆಗುತ್ತೆ. ಇದು ಮ್ಯಾಚಿಂಗ್ ಬಂದಿಲ್ಲ, ಪರವಾಗಿಲ್ಲ, ಮ್ಯಾಚಿಂಗ್ ಬಂದಿಲ್ಲ ಅಂದರೂ ಇದು ನೋಡಿ ಚೆನ್ನಾಗಿದೆ. ಸಾರಿ ಗ್ರೀನ್ ಸಾರಿಗೆಲ್ಲ ಸೂಪರಾಗಿ ಕಾಣುತ್ತೆ. ನೋಡಿದ್ರಲ್ಲ, ನೋಡಿದ್ರಲ್ವ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯ್ತು ಇದು. ಸಿಂಪಲಾಗಿ ನಾನು ಹಾಕಿದ್ದು ನೀವು ನೋಡಿದ್ರ, ನಿಮಗೂ ಬೇಕಾದರೆ ತಗೊಳ್ಳಿ. ಹಾಗೆಯೇ ತುಂಬ ಚೆನ್ನಾಗಿ ಅನಿಸುತ್ತೆ. ಇದರ ಕಲ್ಲುಗಳು ನನಗೆ ತುಂಬ ಇಷ್ಟ ಆಗಿದೆ. ನನಗೆ ಈ ಥರ ಎಲ್ಲ ಸಿಂಪಲ್ ಸಿಂಪಲ್ ಐಟಮ್ಸ್ಗಳಂದರೆ ಇಷ್ಟ. ತಗೋತೀನಿ, ಬಟ್ ಜಾಸ್ತಿ ಯೂಸ್ ಮಾಡಲ್ಲ, ಅಪರೂಪಕ್ಕೆ ಒಂದು ಸಾರಿ ಯೂಸ್ ಮಾಡ್ತೀನಿ ಅಷ್ಟೇ. ಅದು ನನಗೆ ಇಷ್ಟ ಆಯಿತು, ಅದಕ್ಕೋಸ್ಕರ ತಗೊಂಡೆ. ಮತ್ತು ಆ ಡ್ರೆಸ್ಸಿಗಂತೇಳಿ ತಗೊಂಡೆ, ಅದು ನೀಲಿ ಬಂತಲ್ಲ, ಇದು ಕಲರ್ ಗ್ರೀನ್ ಬಂತು, ಅದಕ್ಕೋಸ್ಕರ. ಇದು ಯಾವುದಕ್ಕೂ ಸಾರಿಗೂ ಆಗುತ್ತೆ, ಚೆನ್ನಾಗಿದೆ, ಬಟ್ ಪರವಾಗಿಲ್ಲ.
ದುಡ್ಡು ಕೊಟ್ಟಿದ್ದು ವೇಸ್ಟ್ ಆಗಲ್ಲ ಅಂತ ಅಂದ್ಕೋತೀನಿ. ದುಡ್ಡು ಕೊಟ್ಟಿದ್ದು ವೇಸ್ಟ್ ಆಗಿಲ್ಲ. ಇಲ್ಲಿಯ ತನಕ ನಾನು ಆನ್ಲೈನಲ್ಲಿ ದುಡ್ಡು ಕೊಟ್ಟಿದ್ದು ಯಾವುದೂ ವೇಸ್ಟ್ ಆಗಿಲ್ಲ. ತುಂಬ ಚೆನ್ನಾಗಿ ಬರ್ತವೆ ಡ್ರೆಸ್ಗಳಂತೂ, ಕ್ವಾಲಿಟಿನೂ ಹಾಗೆಯೇ ತುಂಬ ಚೆನ್ನಾಗಿ ಬರುತ್ತೆ. ಅಂಗಡಿಗಿಂತ ಆನ್ಲೈನ್ ಪ್ರಾಡಕ್ಟು ಚೆನ್ನಾಗಿದೆ ಅಂಥೇಳಿ ನನಗೆ ಅನಿಸಿದೆ. ನಾನು ಮುಂಚೆನೂ ತಗೊಂಡಿದ್ದೀನಿ. ಅಂದರೆ ಜಾಸ್ತಿ ತಗೊಂಡ್ರೆ ಆಸೆ ಹಾಕಲ್ಲ. ಯಾವುದು ಚಿಕ್ಕ ಚಿಕ್ಕ ಐಟಮ್ಸ್ಗಳು, ಚಿಕ್ಕ ಚಿಕ್ಕ ರೇಟ್ಗೆ ಸಿಗುತ್ತಲ್ಲ ಐಟಮ್ಸ್ಗಳು, ಆ ಥರ ತಗೋತೀನಿ. ತುಂಬ ದುಡ್ಡು ಕೊಟ್ಟು ತಗೋದು ಕಷ್ಟ ಆಗುತ್ತೆ, ಯಾಕಂದರೆ ಚೆನ್ನಾಗಿದೆ ಚೆನ್ನಾಗಿಲ್ವ ಅಂತೇಳಿ. ನಮಗೇನು ಚಿಕ್ಕ ಚಿಕ್ಕ ಐಟಮ್ಸ್ಗಳು, ಡ್ರೆಸ್, ಟಾಪ್ಸ್, ಹಾಗೆಯೇ ಏನೋ ಬೇಕಿತ್ತು ಮನೆಗೆ ಬೇಕಾದ ಪ್ರಾಡಕ್ಟ್. ನಾನು ಮನೆಗೆ ಬೇಕಾದ ಪ್ರಾಡಕ್ಟ್ ಇಲ್ಲಿಯ ತನಕ ನಾನು ತರಿಸಿಲ್ಲ. ಈ ಥರ ಡ್ರೆಸ್ಗಳನ್ನು ತುಂಬ ಸರಿ ತರಿಸಿದ್ದೇನೆ, ತುಂಬ ಯೂಸ್ ಮಾಡಿದ್ದೇನೆ ಆನ್ಲೈನ್ ಡ್ರೆಸ್ಗಳನ್ನು. ತುಂಬ ಚೆನ್ನಾಗಿದೆ. ಕೆಲವರು ಅಂದ್ಕೋಬೋದು, ನನ್ನ ಫ್ರೆಂಡ್ಸೇ ಕೆಲವರು ಅಂದ್ಕೋಬೋದು, ಏನಪ್ಪ ಇವಳು ಇಷ್ಟಿಷ್ಟು ಡ್ರೆಸ್ ತಗೊಂಡು ಬರ್ತಾರೆ, ಹಾಗೆಯೇ ದುಡ್ಡು ಕೊಡ್ತಾರೆ ಅಂತೇಳಿ. ಹಾಗೇನಿಲ್ಲ, ನಾವು ತಗೊಂಡು ಬರುವಂಥ ಪ್ರಾಡಕ್ಟ್ ಆನ್ಲೈನ್ ಆಗಿರುತ್ತೆ. 200, 300, 400 ಒಳಗೆ, 500ಕ್ಕಿಂತ ಒಳಗಡೆ ಟಾಪ್ಸ್ಗಳಿರ್ತವೆ. ಕೆಲವೊಂದು ಸರಿ ನಾವು ಒಳ್ಳೆ ಶಾಪಿಗೆ ಹೋಗ್ತೀವಿ, ಇನ್ನು ಈ ಥರ ಎಲ್ಲ ನಾವು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತೀನಿ ನಾನು, ಓಕೆನಾ? ನೀವು ಅದೇ ರೀತಿ ಮಾಡಿ, ದುಡ್ಡು ಉಳಿತಾಯನೂ ಆಗ್ಬೋದು. ಒಂದೊಂದು ಸರಿ ಅವ್ರು ಬರುವಾಗ ಕಷ್ಟ ಆಗುತ್ತೆ, ಒಂದೊಂದು ಸರಿ ಕೆಲವರು ಅನಿಸ್ಬೋದು ಅವ್ರು ಬರುವಾಗ ದುಡ್ಡಿರಲ್ಲ ಅಂತೇಳಿ. ಆದರೆ ಅಲ್ಲಿ ಹೋಗುವಂಥ ದುಡ್ಡು ನಮ್ಮದು ಆನ್ಲೈನಲ್ಲಿ ತರಿಸಿದರೆ ಮನೆ ತನಕ ಬರುತ್ತಲ್ಲ. ಅಲ್ಲಿ ಒಂದು ದಿನ ನಾವು ಶಾಪಿಂಗ್ಗೆ ಹೋದರೂ ಇಡೀ ದಿವಸ ನಮಗೆ ವೇಸ್ಟ್ ಆಗುತ್ತೆ. ಆದರೆ ಇದು ಮನೆ ತನಕ ಆನ್ಲೈನಲ್ಲಿ ತಂದು ಕೊಡ್ತಾರೆ, ಅದು ಒಂದು. Thank you so much. ಇಲ್ಲಿ ತನಕ ವೀಡಿಯೋಸ್ ನೋಡ್ತಾ ಇದ್ದವ್ರಿಗೆ thank you so much. ಹಾಗೆಯೇ ನೋಡ್ತಾ ಇರಿ, ನೋಡ್ತಾ ಇರಿ, ನಮ್ಮ ವೀಡಿಯೋಸ್ಗಳನ್ನು ನೋಡ್ತಾ ಇರಿ, ಹಾಗೆಯೇ ಸಪೋರ್ಟ್ ಮಾಡ್ತಾ ಇರಿ. Thank you. ಚೆನ್ನಾಗಿದೆ ಸಾರಿಗಂತೂ ಸಖತ್ತಾಗಿರುತ್ತೆ. ಇನ್ನೊಂದು ಸಾರಿ ಸಾರಿಗೆ ಹಾಕಿ ನಾನು ವೀಡಿಯೋ ಮಾಡ್ತೀನಿ, ಯಾವಾಗಂತ ಹೇಳೋಕ್ಕಾಗಲ್ಲ. ಇದಕ್ಕೆ ಯಾವುದು ಮ್ಯಾಚ್ ಆಗುತ್ತೆ ಸ್ಯಾರಿ ಆವಾಗ ನಾನು ವೀಡಿಯೋ ಮಾಡ್ಕೋತೀನಿ. ತುಂಬ ಇಷ್ಟ ಆಯಿತು ನನಗೆ ಇದು ಡಿಸೈನ್ ಅಂತೂ ತುಂಬ ಇಷ್ಟ ಆಯಿತು ಇದು. ಹಾಗೆಯೇ ಆನ್ಲೈನ್ ಡ್ರೆಸ್ ನೋಡಿದ್ರಲ್ವ, ಇದು ಚೆನ್ನಾಗಿದೆ. Thank you so much. Love you all. Videos ನೋಡ್ತಾ ಇರೋರ್ಗೆಲ್ರಿಗೂ thank you so much, love you all. ನಿಮಗೂ ಇಷ್ಟ ಆದರೆ ನೀವು ತರಿಸಿ ಖುಷಿ ಪಡಿ ಅಂತ ಹೇಳ್ತಾ, ಚಿಕ್ಕ ಚಿಕ್ಕ ಐಟಮ್ಸಲ್ಲಿ ಖುಷಿ ಪಡಿ ಅಂತ ಕೇಳ್ಕೊತೀನಿ. ಒಂದೇ ಸರಿ ದೊಡ್ಡ ಐಟಮ್ ತಗೊಂಡು ಬರೋಕ್ಕಾಗಲ್ಲ. Thank you, love you all, bye bye. Next ವಿಡಿಯೋದಲ್ಲಿ ಸಿಗುವ. ಬಾಯ್.
Focus.